ನಮಸ್ಕಾರ ಗೆಳೆಯರೇ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ಆ, ಈ ದಿನ ನಾವು ನಿಮ್ಮ ಕೊಡಗು ಡಿಸಿಸಿ ಬ್ಯಾಂಕ್ ನೇಮಕಾತಿ ಬಗ್ಗೆ ನೋಡ್ತಾ ಹೋಗೋಣ. ಏನ್ ನೋಡೋಣ ಅಂದ್ರಪ್ಪ, ಈ ಎಕ್ಸಾಮಿನೇಷನ್ ಹಾಲ್ಗೆ ಏನೇನು ತೊಗೊಂಡೋಗ್ಬೇಕು ಅಂತ ಕಂಟಿನ್ಯೂಸ್ ಫೋನ್ ಕಾಲ್ಸ್ ಬರ್ತಾನೆ ಇದಾವೆ. ಏನು ತೊಗೊಂಡೋಗ್ಬೇಕು, ಏನಿರುತ್ತೆ, ನೆಗೆಟಿವ್ ಈಗ ಮಾರ್ಕಿಂಗ್ ಇರುತ್ತಾ, ಟೈಮಿಂಗ್ಸ್ ಎಷ್ಟು, ಪೆನ್ ಯಾವ್ದು ತೊಗೊಂಡೋಗ್ಬೇಕು, ಫೋಟೋ ಎಷ್ಟು, ತುಂಬ ಜನದ ಕಾಲ್ಸು ಮೆಸೇಜಸ್ ಬರ್ ಕಂಟಿನ್ಯೂಸ್ ಆಗಿ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಾಕ್ಬಿಟ್ರೆ ಎಲ್ಲನೂ ಎಲ್ಲರೂ ಚೆಕ್ ಮಾಡ್ಕೋತಾರೆ ಅನ್ನೋ ಉದ್ದೇಶ ಅಷ್ಟೇ. ಸೊ ಅದಕ್ಕೋಸ್ಕರ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಫುಲ್ ಫುಲ್ ವಿಡಿಯೋನು ನೋಡಿ, ಸಂಪೂರ್ಣವಾದ ಮಾಹಿತಿ ಇರುತ್ತೆ. ನಾಳೆ ನೀಟಾಗಿ ಅಟೆಂಡ್ ಮಾಡಿ ಬನ್ನಿ. ಯಾವ್ಯಾವ ಎಕ್ಸಾಮ್ನ ಫಸ್ಟ್ ಹೆಂಗೆ ಅಟೆಂಡ್ ಮಾಡಬೇಕು ಅಂತ ಡೀಟೇಲ್ ಆಗಿ ಹೇಳ್ತೀನಿ, ಎಲ್ಲರೂ ನೋಡ್ತಾ ಹೋಗಿ. ಸೊ ವಿಡಿಯೋನ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ನೋಡಿ, ಎಕ್ಸಾಮಿನೇಷನ್ ಯಾವ ಥರ ಅಟೆಂಡ್ ಮಾಡೋದು ಅಂತ ಕ್ಲಿಯರಾಗಿ ಹೇಳ್ತೀನಿ. ಸೊ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಪೀಪಲ್ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟ್ರಾಗೋಣ. ನಾಳೆ ನಡೀತಾ ಇರ್ತಕ್ಕಂಥದ್ದು ಕೊಡಗು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನಿಯಮಿತ ಮಡಿಕೇರಿಯಲ್ಲಿರ್ತಕ್ಕಂಥ ಈ ಈ ಶಾಖೆದ್ರದ್ದು ಎಕ್ಸಾಮ್, ಕೊಡಗುದ್ರದ್ದು Kodagu D C C bank exam ನಡೀತಾ ಇದೆ. ಕೇಂದ್ರ ಪ್ರ ಪರೀಕ್ಷಾ ಕೇಂದ್ರಕ್ಕೆ ಪ್ರವೇಶಿಸುವ ಮುನ್ನ ಗಮನಿಸಬೇಕಾದಂಥ ಪ್ರಮುಖವಾದಂಥ ಸೂಚನೆಗಳು ನೋಡ್ತಾ ಹೋಗೋಣ. ಅಭ್ಯರ್ಥಿಗಳು ಡೌನ್ಲೋಡ್ ಮಾಡಿಕೊಂಡ ಪ್ರವೇಶ ಪತ್ರವನ್ನು ಅವರ ಭಾವಚಿತ್ರವಿರುವ ಮೂಲ ಅಥವಾ ನಕಲು ಪ್ರತಿ ಗುರುತಿನ ಚೀಟಿ ಅನ್ನ, ಅಂದ್ರೆ ಆಧಾರ್ ಕಾರ್ಡು ಅಥವಾ ನಿಮ್ಮ ಚುನಾವಣಾ I D ಎರಡರಲ್ಲಿ ಒಂದು ತಗೊಳ್ಳೇಬೇಕು. ಈ ಅಡ್ಮಿಷನ್ ಕಾರ್ಡು ನಿಮ್ಮಲ್ಲಿ ಇರಲೇಬೇಕು, ಇಲ್ಲಾಂದ್ರೆ ಒಳಗೆ ಬಿಡಲ್ಲ. ಫಸ್ಟು ಅಡ್ಮಿಷನ್ I D, ಯಾವುದೋ ಈ ಅಡ್ಮಿಷನ್ ಕಾರ್ಡ್ ಇರಬೇಕು, election I D, Aadhaar card ಇರಬೇಕು, ಇವಿಷ್ಟನ್ನು ಇಟ್ಕೋಬೇಕು. ನಿಮ್ಮದು ಎರಡು ಫೋಟೋ ಇರಬೇಕು, ಎರಡು ಫೋಟೋ ಇರಬೇಕು ಅಂತ ಹೇಳಿದ್ದಾರೆ, ಮುಂದೆ ಇರಬೇಕು. ಇಲ್ಲಿ ಇನ್ನೊಂದ್ಸತಿ ಓದ್ತೀನಿ ನೋಡ್ರಿ. ಅಭ್ಯರ್ಥಿಗಳು ಡೌನ್ಲೋಡ್ ಮಾಡಿಕೊಂಡ ಪ್ರವೇಶ ಪತ್ರವನ್ನು, ಅಡ್ಮಿಷನ್ ಕಾರ್ಡ್ನ ಮತ್ತು ಅವರ ಭಾವಚಿತ್ರವಿರುವ ಮೂಲ ಅಥವಾ ನಕಲು ಪ್ರತಿಯ ಗುರುತಿನ ಚೀಟಿಯನ್ನ ಗುರುತಿನ ಚೀಟಿಯನ್ನು ತಗೊಂಡೋಗ್ಬೇಕು. ಇವುಗಳಲ್ಲಿ ಯಾವುದಾದ್ರೂ ಒಂದು ದಾಖಲೆಯನ್ನ ಕಡ್ಡಾಯವಾಗಿ ಹಾಜರುಪಡಿಸಲೇಬೇಕು. ನಿಮ್ಮ election I D, Aadhaar card Aadhaar card ಎರಡರಲ್ಲಿ ಒಂದನ್ನು ಕೊಡಲೇಬೇಕು. ಕೊಡ್ಲಿಲ್ಲ ಅಂದ್ರೆ ಆಗೋ ಕತೆ ಇಲ್ಲ. ಅರ್ಥ ಆಗ್ತಾ ಇದೆಯಾ? ಇನ್ನ ಇನ್ನ ಎಕ್ಸಾಮಿನೇಷನ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರುತ್ತೆ ಅಂತ ಸುಮಾರು ಜನ ಕೇಳ್ತಾ ಇರಿ. ಎರಡರಿಂದ ನಾಲ್ಕು ಗಂಟೆವರೆಗೂ ಇರುತ್ತಮ್ಮ, ಎರಡರಿಂದ ನಾಲ್ಕು ಗಂಟೆವರೆಗೂ ಇರುತ್ತೆ. ಒಂದು ಟೂ ಅವರ್ಸ್ ಮುಂಚೆನೆ ಹೋಗಿರ್ರಿ. ಯಾರ್ಯಾರು ಇದ್ದಾರೆ ದಯವಿಟ್ಟು ದೂರದಿಂದ ಹೋಗೋರೆಲ್ಲ ಇರ್ತೀರಾ, ಟೂ ಅವರ್ಸ್ ಮುಂಚೆನೆ ಹೋಗಿ ಆರಾಮಾಗಿ ಒಂದು ಸ್ವಲ್ಪ ಊಟ ತಿಂಡಿ ಮಾಡಿ ಕೂತ್ಕೊಳ್ರಿ. ಟೂ ಅವರ್ಸ್ ಮುಂಚೆನೆ ಹೋಗಿ, ಟೂ ಅವರ್ಸ್ ಮುಂಚೆನೆ ಹೋಗಿ ಆರಾಮಾಗಿ ಟು ಹನ್ನೆರಡು ಗಂಟೆ ಒಳಗಡೆ ತಲುಪ್ಬಿಡಿ ಆ ಪ್ಲೇಸ್ಗೆ. ಹನ್ನೆರಡು ಗಂಟೆ ಅಷ್ಟರಲ್ಲಿ ಹೋಗಿ ಕೂತಿರಿ, ಕೂತ್ಕೊಳ್ಳಿ, ಅಲ್ಲೆಲ್ಲ ನೋಡಿ ಅಡ್ಮಿಷನ್ ಟಿಕೆಟ್ ಯಾವ ರೂಮಲ್ಲಿ ಹಾಕಿದರೆ ಏನು ಇತ್ತ ಅಂತೇಳಿ ಕೂತ್ಕೊಂಡು ಸ್ವಲ್ಪ ಸುಧಾರಿಸ್ಕೊಳ್ಳಿ. ಏನಾದ್ರು ರಿವಿಷನ್ ಮಾಡಂಗಿದ್ರೆ ಮಾಡ್ಕೊಳ್ಳಿ. ಫಸ್ಟ್ ಅಟೆಂಡ್ ಮಾಡಬೇಕಾಗಿರೋದು ಕನ್ನಡ ನಮ್ಮ. ಫಸ್ಟ್ ಕನ್ನಡ ಸೆಕ್ಷನ್ಗೆ ಹೋಗ್ರಿ, ಕನ್ನಡ ಸೆಕ್ಷನ್ಗೆ ಹೋಗ್ರಿ, ದಯವಿಟ್ಟು ಕನ್ನಡ ಅಟೆಂಡ್ ಮಾಡ್ಕೊಳ್ಳಿ. ಫಸ್ಟ್ ಕನ್ನಡ ಅಟೆಂಡ್ ಮಾಡಿ. ನೆಕ್ಸ್ಟ್ ಅಟೆಂಡ್ ಮಾಡಬೇಕಾಗಿರೋದು ಕೋಆಪ್ರೇಷನ್ನು, ದಯವಿಟ್ಟು ಕೋಆಪ್ರೇಷನ್ ಅಟೆಂಡ್ ಮಾಡಿ. ಫಿಫ್ಟಿ ಮಾರ್ಕ್ಸ್ ಇರುತ್ತೆ, ಕೋಆಪ್ರೇಷನ್ ಅಟೆಂಡ್ ಮಾಡಿ. ನೆಕ್ಸ್ಟ್ ಅಟೆಂಡ್ ಮಾಡಬೇಕಾಗಿರೋದು ಬ್ಯಾಂಕಿಂಗು ಟ್ವೆಂಟಿ ಫೈವ್ ಮಾರ್ಕ್ಸ್ ಇರುತ್ತೆ, ಅಲ್ಲಿಗೆ ಒನ್ ಟ್ವೆಂಟಿ ಫೈವ್ ಮಾರ್ಕ್ಸ್ ಇಲ್ಲೇ ಕ್ಲಿಯರ್ ಆಗುತ್ತೆ. ಅರ್ಥ ಆಗ್ತಾ ಇದೆಯಾ? ತದನಂತರದಲ್ಲಿ ಕಾನ್ಸ್ಟಿಟ್ಯೂಷನ್ ಒನ್ ಫಿಫ್ಟಿ ಮಾರ್ಕ್ಸ್ ಆಯಿತು. ತದನಂತರದಲ್ಲಿ ಜಿ ಕೆ, ಕೊನೆಯಲ್ಲಿ ಇಂಗ್ಲೀಷ್ ಇಟ್ಕೊಳ್ಳಿ. ಇದೇ ಪ್ರೊಸೀಜರ್ ಫಾಲೋ ಮಾಡಿ. ಕನ್ನಡ ಐವತ್ತಕ್ಕೆ ಐವತ್ತಕ್ಕೆ ಹಾಕ್ಬೋದು. ನಮ್ಮ ಟ್ಯೂಷನ್ಸ್ ಹುಡುಗರು ತುಂಬ ಜನ ಇದ್ದಾರೆ, ಪಿ ಡಿ ಎಫ್ ಮೆಟೀರಿಯಲ್ ತೊಗೊಂಡ್ರು ತುಂಬ ಜನ ಇದ್ದಾರೆ, ಈಸಿಯಾಗಿ ಅಟೆಂಡ್ ಮಾಡ್ಬೋದು. ನಾಳೆ ದಯವಿಟ್ಟು ಮೆಟೀರಿಯಲ್ ಪೇಪರ್ ಎಕ್ಸಾಮ್ ಆದ ತಕ್ಷಣ ನನಗೆ ಸೆಂಡ್ ಮಾಡಿ ಎಷ್ಟು ಎಕ್ಸಾಮ್ ಎಷ್ಟು ಕ್ವಶನ್ಸ್ ಬಂದಿದ್ದಾವೆ ಅಂತೇಳಿ ವಿಡಿಯೋ ಮಾಡಾಕ್ತೀನಿ, ನಿಮಗೆ ಗೊತ್ತಾಗುತ್ತೆ ಅವಾಗ. ನೆಕ್ಸ್ಟು ಕೋಆಪರೇಟಿವ್ ಬ್ಯಾಂಕಿಂಗ್, ಇದು ಕೋಆಪರೇಷನ್ ಫಿಫ್ಟಿ ಮಾರ್ಕ್ಸ್ ಅಟೆಂಡ್ ಮಾಡಿರಿ. Next next cooperative banking attend ಮಾಡಿರಿ. ತದನಂತರದಲ್ಲಿ constitution, general studies, G K, English. ಅರ್ಥ ಆಗ್ತಾ ಇದೆಯಾ? ಇಷ್ಟನ್ನು ಅಟೆಂಡ್ ಮಾಡ್ಕೊಂಡು ಬನ್ನಿ. ನಾಲ್ಕು ಗಂಟೆ ಕಾಯ್ತಾ ಇರ್ತೀನಿ. ದಯವಿಟ್ಟು ಪೇಪರ್ ಹಾಕಿ, ವಿಡಿಯೋ ಮಾಡಾಕ್ತೀನಿ ಏನು ನಮ್ಮ ಪಿ ಡಿ ಎಫ್ ಇಂದ ಎಷ್ಟು ಬಂದಿದ್ದಾವೆ ಅಂತ. ನೆಕ್ಸ್ಟ್ ನೋಡ್ತಾ ಹೋಗೋಣ. ನೆಕ್ಸ್ಟ್ ನೋಡ್ರಿ, ಕಡ್ಡಾಯವಾದ ಸೂಚನೆಗಳು. ಕೆಳಗಿನ ಪರೀಕ್ಷಾ ಸೂಚನೆಗಳನ್ನ ಉಲ್ಲಂಘಿಸಿದಲ್ಲಿ, ಪಾಲಿಸದೇ ಇದ್ದಲ್ಲಿ, ಹಾಜರುಪಡಿಸದೇ ಇದ್ದಲ್ಲಿ ಒ ಎಂ ಆರ್ ಹಾಳೆ ಪ್ರಶ್ನೆ ಪತ್ರಿಕೆ ಉತ್ತರ ಸಹಿತ ಮೌಲ್ಯಮಾಪನಗೊಳಿಸದೆ ಅಸಿಂಧುಗೊಳಿಸಲಾಗುವುದು ಅಂತ ಹೇಳೋರೆ. ಏನೇನು ಕಂಡೀಷನ್ಸ್ ಹಾಕಿದ್ದಾರೆ? ಅಭ್ಯರ್ಥಿಗಳು ಡೌನ್ಲೋಡ್ ಮಾಡಿಕೊಂಡ ಪ್ರವೇಶ ಪತ್ರವನ್ನು ಕಡ್ಡಾಯವಾಗಿ ಹಾಜರುಪಡಿಸಲೇಬೇಕು, ಅಂದ್ರೆ ಅಡ್ಮಿಷನ್ ಟಿಕೆಟ್ ಇರಲೇಬೇಕು. ಅಭ್ಯರ್ಥಿಗಳು ಭಾವಚಿತ್ರವಿರುವ ಮೂಲ ಗುರುತಿನ ಚೀಟಿ, ಎಲೆಕ್ಷನ್ I D ಅಥವಾ ಆಧಾರ್ ಕಾರ್ಡ್ ಇವುಗಳಲ್ಲಿ ಯಾವ್ದಾದ್ರು ಒಂದು ದಾಖಲೆಯನ್ನ ಕಡ್ಡಾಯವಾಗಿ ಹಾಜರುಪಡಿಸಬೇಕು. ಎಲೆಕ್ಷನ್ I D ಅಥವಾ ಆಧಾರ್ ಕಾರ್ಡ್ನ ತೆಗೆದಿಟ್ಕೊಳ್ಳಿ. ಆಯ್ತಾ? ಒಂದನೇ ಕತೆ ಮುಗೀತು. ಇನ್ನು ಎರಡನೇ ಕತೆ, ಪ್ರವೇಶ ಪತ್ರವನ್ನು ತೆಗೆದುಕೊಂಡ ಕೂಡಲೇ ಅದರಲ್ಲಿ ವಿವರಗಳನ್ನ ಅಭ್ಯರ್ಥಿಗಳು ಪರಿಶೀಲಿಸ್ಕೋಬೇಕು. ಅಭ್ಯರ್ಥಿಯು ಪರೀಕ್ಷಾ ದಿನದಂದು ಪತ್ರದೊಂದಿಗೆ ಪಾಸ್ಪೋರ್ಟ್ ಅಳತೆ ಎರಡು ಭಾವಚಿತ್ರಗಳನ್ನ ಕಡ್ಡಾಯವಾಗಿ ತರಬೇಕು. ಎರಡು ಫೋಟೋಗಳು ತರಲೇಬೇಕು ಅಂತ ಹೇಳಿದ್ದಾರೆ. ಎಲ್ಲಾರು ಎರಡೆರಡು ಫೋಟೋನ ತಗೊಂಡೋಗಿ, ಕಲರ್ ಫೋಟೋಗಳು. ಆಯ್ತಾ? ಲಿಖಿತ ಪರೀಕ್ಷೆಯ ಪ್ರವೇಶ ಪತ್ರವನ್ನು ಹಾಜರುಪಡಿಸ್ತಿದ್ರೆ ಒಳಗಡೆ ಬಿಡಲ್ಲ. ಈ ಈ ಅಡ್ಮಿಷನ್ ಟಿಕೆಟ್ ಇದೆಯಲ್ಲ, ಈ ಗುರುತು ಮಾಡ್ತಾ ಇದೆಯಲ್ಲ, ಇದೇ ಅಡ್ಮಿಷನ್ ಟಿಕೆಟು. ಈ ಅಡ್ಮಿಷನ್ ಟಿಕೆಟ್ನ ತಗೊಂಡು ಹೋಗ್ಲೇಬೇಕು ಕಡ್ಡಾಯವಾಗಿ. ಇನ್ನು ಅಭ್ಯರ್ಥಿಯು ತನಗೆ ಹಂಚಿಕೆ ಮಾಡಿದ ಪರೀಕ್ಷಾ ಕೇಂದ್ರದಲ್ಲಿ ತನ್ನ ಕ್ರಮ ಸಂಖ್ಯೆಗೆ ನಿಗದಿಪಡಿಸಿದ ಸ್ಥಳದಲ್ಲಿಯೇ ಪರೀಕ್ಷೆಗೆ ಹಾಜರಾಗಬೇಕು. ಇಲ್ಲವಾದ್ರೆ ಅಭ್ಯರ್ಥಿತನ ರದ್ದಾಗುತ್ತೆ. ಎಲ್ಲ ಹಾಕಿದಾರೋ ಅದೇ ಕಾಲೇಜ್ಗೆ ಹೋಗಿ ಅದೇ ನಿಮ್ಮ ಪ್ಲೇಸಲ್ಲೇ ಕೂತ್ಕೊಂಡು ಬರೀರಿ ಅಂತ ಇದ್ರ ಅರ್ಥ. ಎಲ್ಲ ಹಾಕಿದ್ದಾರೆ ಗೊತ್ತಾಗಿಲ್ಲ ಅಂದ್ರೆ ಹಿಂದಿನ ದಿನನೇ ಹೋಗಿ ನೋಡ್ಕೊಂಡ್ ಬರ್ಬೇಕು. ಅರ್ಥ ಆಗ್ತಾ ಇದೆಯಾ? ಬೇಗನೆ ಒಂದು ಟೂ ಅವರ್ಸ್ ಮುಂಚೆನೆ ಹೋಗ್ರಿ, ಟೂ ಅವರ್ಸ್ ಮುಂಚೆನೆ ಹೋಗ್ರಿ, ಟೂ ಅವರ್ಸ್ ಮುಂಚೆನೆ ಹೋಗಿ ದಯವಿಟ್ಟು. ಅಲ್ಲಿ ಮುಂದೆಗಡೆ ಬೋರ್ಡ್ ಇರುತ್ತೆ, ಆ ಬೋರ್ಡಲ್ಲಿ ಅಂಟಿಸಿರ್ತಾರೆ ನಿಮ್ಮ ರಿಜಿಸ್ಟರ್ ನಂಬರ್ ಇಲ್ಲಿಂದ ಇಲ್ಲಿವರೆಗೂ ಅಂತ ಅಂಟಿಸಿರ್ತಾರೆ. ಅದನ್ನ ನೋಡಿ ಕನ್ಫರ್ಮ್ ಮಾಡ್ಕೊಳ್ಳಿ. ಗೊತ್ತಾಗಿಲ್ಲ ಅಂದ್ರೆ ಒಳಗಡೆ ಇರ್ತಾರೆ, ಒಳಗಡೆ ಸೆಂಟರ್ನಲ್ಲಿ ಸಂಬಂಧಪಟ್ಟಂತ ಸಿಬ್ಬಂದಿ ಇರ್ತಾರೆ, ಕೇಳಿ ನೋಡ್ರಿ ಇದು ಇಲ್ಲೇ ಬರುತ್ತಾ ಅಂತ ಚೆಕ್ ಮಾಡ್ಬೇಕಾದ್ರೂ ಹೇಳ್ತಾರೆ. ಸೊ ನಿಮ್ಮ ನಿಮ್ಮ ಹಂಚಿಕೆ ಮಾಡಿರ್ತಕ್ಕಂಥ ಕಾಲೇಜು ಮತ್ತು ನಿಮ್ಮ ಸ್ಥಳವನ್ನ ಖಚಿತಪಡಿಸ್ಕೊಂಡು ಅಲ್ಲೇ ಕೂತ್ಕೊಳ್ಳಿ. ಪರೀಕ್ಷಾ ಪ್ರಾರಂಭಕ್ಕೆ ಮೂವತ್ತು ನಿಮಿಷ ಮುಂಚಿತವಾಗಿ ಅಭ್ಯರ್ಥಿಯು ಕೇಂದ್ರದೊಳಗೆ ಕಡ್ಡಾಯವಾಗಿ ಹಾಜರಿರಬೇಕು ಅಂತ ಹೇಳಿದರೆ, ಮೂವತ್ತು ನಿಮಿಷ ಬೇಡಮ್ಮ, ಎರಡು ಅವರ್ ಮುಂಚೆನೆ ಹೋಗಿ. ಎರಡು ಅವರ್ ಮುಂಚೆನೆ, ಎರಡು ಅವರ್ ಮುಂಚೆನೆ, ಎರಡು ಅವರ್ ಮುಂಚೆನೆ ಮೂರು ಸತಿ ಹೇಳಿದೀನಿ. ದಯವಿಟ್ಟು ಮೂವತ್ತು ನಿಮಿಷ ಎಂಡ್ ಮೂಮೆಂಟ್ ಅಲ್ಲಿ ಗಾಬರಿ ಮಾಡ್ಕೊಂಬೇಡ್ರಿ. ಟೂ ಅವರ್ಸ್ ಮುಂಚಿತವಾಗಿನೇ ಮಧ್ಯಾಹ್ನ ಹಾಕಿದರೆ ಆರಾಮಾಗಿ ಬೆಂಗಳೂರಿಂದ ಬೇಕಾದ್ರೂ ಹೋಗ್ತಾ ತಲುಪ್ಬೋದು. ಎಂಟು ಏಳು ಗಂಟೆ ಬಸ್ ಹತ್ತಿದ್ರೆ ಐದು ಅವರ್ ಅಷ್ಟೇನೆ ಜರ್ನಿ. ಬೇಗನೆ ಹೋಗಿ, ಎರಡು ಗಂಟೆ ಹನ್ನೆ ಎರಡು ಗಂಟೆ ಮುಂಚಿತವಾಗಿ ಹೋಗಿ, ಮುಂಚಿತವಾಗಿ, ಅರ್ಥ ಆಗ್ತಾ ಇದೆಯಾ? ಎರಡು ಅವರ್ ಮುಂಚೆ ಪರೀಕ್ಷಾ ಪ್ರಾರಂಭಕ್ಕಿಂತ ಮುಂಚಿತವಾಗಿ ಟೂ ಅವರ್ಸ್ ಮುಂಚೆನೆ ಹೋಗಿ ಕೂತಿರಿ. ಮೂವತ್ತು ನಿಮಿಷ ಅಲ್ಲ, ಟೂ ಅವರ್ಸ್ ಮುಂಚೆನೆ ಹೋಗಿ ಎಲ್ಲ ನೋಡ್ಕೊಂಡು ಓದ್ಕೊಂಡು ಕೂತಿರಿ. ಅಭ್ಯರ್ಥಿ ಪರೀಕ್ಷಾ ಕೇಂದ್ರದೊಳಗೆ ಕಡ್ಡಾಯವಾಗಿ ಹಾಜರಾಗಬೇಕು. ಪರೀಕ್ಷೆ ಪ್ರಾರಂಭವಾದ ಹತ್ತು ನಿಮಿಷದ ನಂತರ ಯಾವುದೇ ಕಾರಣಕ್ಕೂ ಒಳಗಡೆ ಬಿಡಲ್ಲ ಅಂತ ಹೇಳಿದ್ದಾರೆ. ಅರ್ಥ ಆಗ್ತಾ ಇದೆಯಾ? ಟೂ ಅವರ್ಸ್ ಮುಂಚೆನೆ, ಹನ್ನೆ ಎರಡು ಗಂಟೆಗೆ ಎಕ್ಸಾಮ್ ಇದೆ, ಹನ್ನೆರಡು ಗಂಟೆಗೆ ಹೋಗಿ ಕೂತ್ಕೊಳ್ಳಿ. ಅಲ್ಲಿ ನೆಮ್ಮದಿಯಾಗಿ ಯಾವ ಸೆಂಟ್ರಲ್ಲಿ ಹಾಕಿರೋ ಅಲ್ಲಿ ಹೋಗಿ ಕೂತ್ಕೊಬಿಡಿ. ಇನ್ನು ಪ್ರವೇಶ ಪತ್ರದ ಜೊತೆಗೆ ಕಪ್ಪು ಬಣ್ಣದ ball pen pine ball point pen ಅನ್ನ ತರಬೇಕು. ಕಪ್ ಬ್ಲ್ಯಾಕ್ ಇಂಕಲ್ಲೇ ಬರೀಬೇಕು ಅಂತ ಹೇಳಿದ್ದಾರೆ.
ಪ್ರವೇಶ ಪತ್ರದ ಜೊತೆಗೆ ಕಪ್ಪು ಬಣ್ಣದ ball point pen, ball point ಅಂತಾನೆ ಯೂಸ್ ಮಾಡ್ತಾ ಇದೀನಿ. ಬಾಲ್ ಪಾಯಿಂಟ್ ಪೆನ್ ಈ ಇಂಕ್ ಬರೋವಂಥದ್ದಲ್ಲ, ಮಾಮೂಲಿ ಬಾಲ್ ಪಾಯಿಂಟ್ ಈ ರೆನಾಲ್ಡ್ಸ್ ಹಳೆ ಬರ್ತಾ ಇದ್ವಲ್ಲ ಆ ಥರದಲ್ಲಿ ಕಪ್ಪು ಬಣ್ಣದ್ದು, ಕಪ್ಪು ಬಣ್ಣದ್ದು ಈ ಥರ ಮಾರ್ಕ್ ಮಾಡ್ಲಿಕ್ಕೆ ಉಪಯೋಗಿಸ್ತಾರೆ. ಬಾಲ್ ಪಾಯಿಂಟ್ ಪೆನ್ ಅಂದ್ರೆ ಕೊಡ್ತಾರೆ ಅಂಗಡಿಗಳಲ್ಲಿ, ತಗೊಂಡೋಗ್ರಿ. ಬಾಲ್ ಪಾಯಿಂಟ್ ಪೆನ್ ಇಲ್ಲಿ ಹೇಳ್ತಾರೆ ನೋಡ್ರಿ, ಬಾಲ್ ಪಾಯಿಂಟ್ ಪೆನ್ ಮುಗೀತು, ರಿಪೀಟ್ ಮಾಡಿದೀನಿ. ಬಾಲ್ ಪಾಯಿಂಟ್ ಪೆನ್ ತಗೊಂಡೋಗ್ಬೇಕು, ಬ್ಲ್ಯಾಕ್ ಕಲರ್ದು. ಎಲ್ಲ ನಮೂದುಗಳನ್ನು ಬಾಲ್ ಪಾಯಿಂಟ್ ಪೆನ್ನಿಂದ ಮಾತ್ರ ಮಾರ್ಕ್ ಮಾಡಬೇಕು, ಬಾಲ್ ಪಾಯಿಂಟ್ ಇಂದನೇ ಮಾರ್ಕ್ ಮಾಡ್ರಿ ಅಂತ ಕ್ಲಿಯರ್ ಆಗಿ ಹೇಳಿದ್ದಾರೆ. ಇನ್ನ ಜೆಲ್ ಪೆನ್ನ ಉಪಯೋಗಿಸಂಗಿಲ್ಲ, ಜೆಲ್ ಪೆನ್ ಉಪಯೋಗ ಮಾಡಂಗಿಲ್ಲ ಮಾಡಂಗಿಲ್ಲ ಮಾಡಂಗಿಲ್ಲ. ಬ್ಲೇಡು, ರಬ್ಬರು, ಆಮೇಲೆ ವೈಟ್ನರ್ ಉಪಯೋಗ್ಸಕ್ ಬರಲ್ಲಮ್ಮ, ಉಪಯೋಗಿಸಿದ್ರೆ ಮಾರ್ಕ್ಸ್ ಹೋಗುತ್ತೆ, ವೇಸ್ಟ್ ಮಾಡ್ಕೋತೀರ. ಯಾವುದೇ ಕಾರಣಕ್ಕೂ ಚುಕ್ಕಿ ಕ್ಲಿಕ್ ಮುಂತ ಈ ರೀತಿ ಮಾರ್ಕ್ ಮಾಡ್ಲಿಕ್ಕಿಂತ ಮುಂಚಿತವಾಗಿ ನೀಟಾಗಿ ಆನ್ಸರ್ ಶೀಟ್ ಮೇಲೆ ಕೈ ಇಟ್ಕೊಂಡು ನೋಡ್ರಿ, ಇದಕ್ಕೆ ಹೇಗೆ ಈ ಒಂದನೇ ಕ್ವಶನ್ಗೆ ಎನ ಬಿನ ಸಿನ ಡಿನ ಅಂತ, ಡಿ ಇದ್ರೆ ಡಿಗೆ ಹಾಕ್ಬೇಕು, ಬಿ ಇದ್ರೆ ಬಿಗೆ ಹಾಕ್ಬೇಕು, ಸಿ ಇದ್ರೆ ಸಿಗೆ ಹಾಕ್ಬೇಕು. ಇದ್ರರ್ಥ ಒಂದ್ಸತಿ ಮಾರ್ಕ್ ಮಾಡ್ಬಿಟ್ಟು ನಾನು ಬ್ಲೇಡಲ್ಲಿ ಕೆರಿತೀನಿ, ವೈಟ್ನರ್ ಹಾಕ್ತೀನಿ ಅಂದ್ರೆ ಮಾರ್ಕ್ಸ್ ಹೋಗೇ ಹೋಗುತ್ತೆ, ಅದು ಕಟ್ ಹೋಗ್ಬಿಡುತ್ತೆ, ಇಂಪ್ರೆಷನ್ ಬಿತ್ತು ಅಂದ್ರೆ ಹೊಟ್ಟೋಗುತ್ತೆ, ಗಾಬರಿ ಮಾಡ್ಕೊಂಬೇಡ್ರಿ. ನೀಟಾಗಿ ಬ್ಲ್ಯಾಕಿಂಗ್ ಪೆನ್ನಲ್ಲಿ ಒಂದು ಸತಿ ಮಾರ್ಕ್ ಮಾಡ್ರಿ ನೋಡ್ಕೊಂಡು ಅಷ್ಟೇ, ಇನ್ನೇನಿಲ್ಲ, ಆಯ್ತಾ. ಅಭ್ಯರ್ಥಿ ಓ ಎಂ ಆರ್ ಉತ್ತರ ಪತ್ರಿಕೆಯಲ್ಲಿ ಸ್ಪಷ್ಟವಾಗಿ ನಿಗದಿತ ಅಂಕಣದಲ್ಲಿ ಬರೆದು ಶೇಡ್ ಮಾಡಬೇಕು, ಇಲ್ಲವಾದ್ರೆ ಅಂತ ಉತ್ತರ ಪತ್ರಿಕೆನ ಅದನ್ನ ಇನ್ವ್ಯಾಲಿಡ್ ಮಾಡಾಕ್ತಾರೆ. ನೀಟಾಗಿ ಮಾರ್ಕ್ ಮಾಡ್ಬೇಕು. ಆ ಹೋಲ್ ಇರುತ್ತಲ್ಲ, ಆ ಹೋಲ್ ಒಳಗಡೆ ನೀಟಾಗಿ ಈ ರೀತಿ ನೀಟಾಗಿ ಸುತ್ತಬೇಕು, ಕರೆಕ್ಟ್ ಕಪ್ಪು ನೀಟಾಗಿ ಕಪ್ಪು ಬಾಲ್ ಪಾಯಿಂಟ್ ಪೆನ್ನಿಂದ ನೀಟಾಗಿ ಸುತ್ತಬೇಕು. ಎ ಆದ್ರೆ ಎ, ಬಿ ಆದ್ರೆ ಬಿ, ಸಿ ಆದ್ರೆ ಸಿ, ಡಿ ಆದ್ರೆ ಡಿ, ಯಾವ್ದಾದ್ರು ಒಂದಕ್ಕೆ ಒಂದಕ್ಕೆ ಮಾತ್ರ ಸುತ್ತಬೇಕು, ಒಂದಕ್ಕೆ ಮಾತ್ರ ಸುತ್ತಬೇಕು, ಎದ್ದು ಬರಬೇಕು. ನೆಕ್ಸ್ಟ್ ನೆಕ್ಸ್ಟ್ ಅಭ್ಯರ್ಥಿಗಳು ಪ್ರವೇಶ ಪತ್ರದಲ್ಲಿ ಮುದ್ರಿತವಾಗಿರುವ ತಮ್ಮ ಹೆಸರು, ಭಾವಚಿತ್ರ, ಕ್ರಮ ಸಂಖ್ಯೆಯನ್ನು ಖಚಿತಪಡಿಸಿಕೊಂಡ ನಂತರವೇ ಉತ್ತರ ಪತ್ರಿಕೆಗೆ ಒ ಎಂ ಆರ್ ಹಾಳಿನಲ್ಲಿ ಹಂಚಿಕೆ ಮಾಡಿ ಎಲ್ಲ ಚೆಕ್ ಮಾಡ್ಕೋಬೇಕು. ಎಲ್ಲ ಚೆಕ್ ಮಾಡಿ ನೀವು ಕೂತಿರ್ತಕ್ಕಂಥ ಒ ಎಂ ಆರ್ ಶೀಟು, ನಿಮ್ಮ ಮುಂದೆ ರಿಜಿಸ್ಟರ್ ನಂಬರು ಎಲ್ಲ ಪ್ರತಿಯೊಂದು ತಾಳೆ ಬರಬೇಕು, ಪ್ರತಿಯೊಂದು ತಾಳೆ ಬರಬೇಕು. ಗೊತ್ತಾಗಿಲ್ಲ ಅಂದ್ರೆ ಇನ್ವಿಜಿಲೇಟರ್ನ ಕೇಳ್ರಿ. ಅಭ್ಯರ್ಥಿಗಳು ಉತ್ತರಿಸಿದ ಒ ಎಂ ಆರ್ ಹಾಳೆ ಉತ್ತರ ಪತ್ರಿಕೆ ಪ್ರಶ್ನೆ ಪತ್ರಿಕೆಗಳನ್ನು ಪರೀಕ್ಷಾ ಮೇಲ್ವಿಚಾರಕರಿಗೆ ಹಿಂತಿರುಗಿಸಬೇಕು. ನೀಟಾಗಿ ಎಲ್ಲ ಬರೆದು ಅಭ್ಯರ್ಥಿಗಳು ಉತ್ತರಿಸಿದ ಒ ಎಂ ಆರ್ ಹಾಳೆ ಉತ್ತರ ಪತ್ರಿಕೆ ಪ್ರಶ್ನೆ ಪತ್ರಿಕೆಯನ್ನು ಪರೀಕ್ಷಾ ಮೇಲ್ವಿಚಾರಕರಿಗೆ ಹಿಂದಿರುಗಿಸುವ ಮುನ್ನ ತಮ್ಮ ನೋಂದಣಿ ಸಂಖ್ಯೆ ಪ್ರಶ್ನೆ ಪತ್ರಿಕೆ ಸರಿಯಾಗಿರೋದನ್ನ ಖಚಿತಪಡಿಸ್ಕೋಬೇಕು. ಪಕ್ಕಾ ನೀವೇ ಎಲ್ಲ ಬರ್ತಿದ್ದೀರಾ ಅಂತ ನೋಡ್ಕೊಳ್ರಿ. ಪ್ರವೇಶ ಪತ್ರವನ್ನು ಪಡೆದುಕೊಂಡ ಮಾತ್ರಕ್ಕೆ ಅಭ್ಯರ್ಥಿತನ ಒಪ್ಕೊಂಡಿದ್ದೇವೆ ಅಂತ ಅಲ್ಲ, ಯಾವುದೇ ಹಂತದಲ್ಲಿ ರದ್ದು ಮಾಡ್ಬೋದು. ಅಂದ್ರೆ ತಪ್ಪಾಗಿದ್ರೆ ರದ್ದಾಗುತ್ತೆ, ಸುಮ್ ಸುಮ್ಮನೆ ರದ್ದು ಮಾಡಕ್ ಬರಲ್ಲ. ಪರೀಕ್ಷಾ ಸಮಯದಲ್ಲಿ ಅಭ್ಯರ್ಥಿಗೆ ನೀಡಲಾದ ಒ ಎಂ ಆರ್ ಉತ್ತರ ಪತ್ರಿಕೆ ಪ್ರಶ್ನೆ ಪತ್ರಿಕೆಗಳ ಸೂಚನೆ ಕಡ್ಡಾಯವಾಗಿ ಓದ್ಕೊಂಡು ಪಾಲನೆ ಮಾಡಬೇಕು. ಅಭ್ಯರ್ಥಿಗಳು ಕೊಠಡಿಯಲ್ಲಿ ಚರ್ಚೆ ಮಾಡೋದು, ಪರೀಕ್ಷಾ ಸಿಬ್ಬಂದಿ ಅನುಚಿತ ವರ್ತನೆ ನಿಷೇಧಿಸಿದೆ. ನಿಷೇಧಿಸಿ ಏನಾದ್ರು ಗೊತ್ತಿಲ್ಲ ಅಂದ್ರೆ ಕೇಳಿ ತಿಳ್ಕೊಬೋದೇ ಹೊರತು ಬೇರೆ ಇನ್ಯಾವುದೇ ರೀತಿ ವ್ಯವಹಾರಗಳು ಮಾಡಂಗಿಲ್ಲ ಅಂತ ಅದರ್ಥ. ಅಭ್ಯರ್ಥಿಗಳು ಪ್ರವೇಶ ಪತ್ರದಲ್ಲಿ ಸೂಚಿಸಿದ ಎಲ್ಲಾ ಸೂಚನೆಗಳನ್ನ ಕಡ್ಡಾಯವಾಗಿ ಪಾಲಿಸಬೇಕು, ಶಾಂತಿಯುತವಾಗಿ ನಡೆಯಲು ಸಹಕರಿಸಬೇಕು ಅಂತ ಹೇಳಿದರೆ, ಮೇಲ್ಕಂಡ ಯಾವುದೇ ಸೂಚನೆಯನ್ನು ಉಲ್ಲಂಘಿಸಿದಲ್ಲಿ ಅಂತ ಅಭ್ಯರ್ಥಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವ ಹಕ್ಕನ್ನು ಕೊಡಗು ಡಿಸಿಸಿ ಬ್ಯಾಂಕ್ ಹೊಂದಿರುತ್ತೆ ಅಂತ ಹೇಳಿದರೆ, ಇನ್ನು ಪರೀಕ್ಷಾ ಕೇಂದ್ರ ಸ್ಥಳಕ್ಕೆ ಅಗತ್ಯ ಅಭ್ಯರ್ಥಿಗಳು ಅಗತ್ಯವಿದ್ದ ಲಿಖಿತ ಪರೀಕ್ಷೆಗೆ ಮುಂಚಿತವಾಗಿ ಭೇಟಿ ನೀಡಿ ಖಚಿತಪಡಿಸ್ಕೋಬಹುದು. ಇಂಥ ದಿನ ಹೋಗಿ ನೋಡ್ಕೊಂಡ್ಬರ್ಬೋದು, ತಪ್ಪೇನೂ ಇಲ್ಲ. ಅಭ್ಯರ್ಥಿಗಳು ಕೇಂದ್ರದ ಆವರಣ ಕೇಂದ್ರದೊಳಗೆ mobile phone, smart watch, calculator ಏನು ತಗೊಂಡು ಹೋಗ್ಬೇಡ್ರಪ್ಪ. ನೆಮ್ಮದಿಯಾಗಿ ಹೋಗಿ ನೆಮ್ಮದಿಯಾಗಿ ಬರ್ರಿ. ತಗೊಂಡು ಹೋದ್ರು ಎಲ್ಲ ಬ್ಯಾಗಲ್ಲೇ ಇಟ್ಟೋಗ್ರಿ ಪ್ರತಿಯೊಂದೂ.
ಸೊ ಇಲ್ಲಿಗೆ ಎಂಡ್ ಆಗುತ್ತೆ ವಿಡಿಯೋ, ಇಲ್ಲಿಗೆ ಕ್ಲಿಯರ್ ಕಟ್ ಆಗಿ ಎಂಡ್ ಆಗುತ್ತೆ. I think ಎಲ್ಲ ವಿಚಾರನೂ ಹೇಳಿದ್ದೀನಿ. ನೆಗೆಟಿವ್ ಮಾರ್ಕಿಂಗ್ ಇರಲ್ಲ, ನೆಗೆಟಿವ್ ಇರಲ್ಲ. ದಯವಿಟ್ಟು ಇನ್ನೂರಕ್ಕೆ ಇನ್ನೂರು ಅಟೆಂಡ್ ಮಾಡಿ ಬನ್ನಿರಿ. ಇನ್ನೂರಕ್ಕೆ ಇನ್ನೂರು ಮಾರ್ಕ್ಸ್ನು ಅಟೆಂಡ್ ಮಾಡಿ ಬನ್ನಿ. ನೆಗೆಟಿವ್ ಯಾರೋ ಕೇಳ್ತಾ ಇರಿ, ನೆಗೆಟಿವ್ ಇರ್ತಾ ನಿಜವಾಗ್ಲೂ ಇರೋದಿಲ್ಲ, ದೇವರಾಣೆ ಇರೋದಿಲ್ಲ. ನೆಮ್ಮದಿಯಾಗಿ ಇನ್ನೂರಕ್ಕೆ ಇನ್ನೂರು ಸುತ್ತ ಬರ್ರಿ, ನೋಡ್ಕೊಂಡು ಸುತ್ತ ಬರ್ರಿ. ಎಲಿಮಿನೇಷನ್ ಮೆಥಡ್ ಪ್ರತಿಯೊಂದನ್ನು ಅಪ್ಲೈ ಮಾಡಿ ಸುತ್ತ ಬರ್ರಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ಕೊಡಗಿನವರು ಎಲ್ಲ ಚೆನ್ನಾಗಿ ಅಟೆಂಡ್ ಮಾಡ್ರಿ, ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.